ಮಧ್ಯಪ್ರದೇಶದ ಇಂದೋರ್ನ ರಾಮದಾಸ್ ಹಾಗೂ ವಾಣಿಶ್ರೀ ಅನ್ನೋ ದಂಪತಿ ಬಟ್ಟೆ ವ್ಯಾಪಾರ ಮಾಡಿಕೊಂಡು ತಮ್ಮ 4 ಜನ ಮಕ್ಕಳ ಜೊತೆ ಜೀವನವನ್ನ ನಡೆಸ್ತಿದ್ರು. ಇವರ ಕೊನೆಯ ಮಗನೇ ಗೌರವ್. ಚಿಕ್ಕ ವಯಸ್ಸಿನಿಂದಾನೇ ತಂದೆ ತಾಯಿ ಪಡ್ತಿದ್ದ ಕಷ್ಟವನ್ನ ಕಣ್ಣಾರೆ ನೋಡಿ ಬೆಳೆದಿದ್ದ ಮಗ ಚೆನ್ನಾಗಿ ಓದಿ ತನ್ನ ಕಾಲ ಮೇಲೆ ನಿಂತ್ಕೊಂಡು ಪೋಷಕರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಕನಸು ಕಂಡಿದ್ದ. ಸೆಕೆಂಡ್ PUC ಮುಗೀತಿದ್ದಂತೆ ಇಂದೋರ್ನ ಖಾಸಗಿ ಕಾಲೇಜು ಒಂದರಲ್ಲಿ ಬಿ ಫಾರ್ಮಸಿಗೆ ಜಾಯಿನ್ ಆಗಿದ್ದ. ಆದ್ರೆ ಹಿಂದಿ ಮೀಡಿಯಂ ಓದಿದ್ದ ಗೌರವ್ಗೆ ಬಿ ಫಾರ್ಮಸಿಯಲ್ಲಿ ಇಂಗ್ಲಿಷ್ ಕಬ್ಬಿಣದ ಕಡಲೆಯಂತಾಗಿತ್ತು. ಹೀಗಾಗಿ ಇಂಗ್ಲಿಷ್ ಟ್ಯೂಷನ್ಗೆ ಹೋಗೋ ನಿರ್ಧಾರಕ್ಕೆ ಗೌರವ್ ಬಂದಿದ್ದ. ಗೌರವ್ ಓದ್ತಿದ್ದ ಕಾಲೇಜಿನಲ್ಲಿ ಆಕಾಂಕ್ಷ ಅನ್ನೋ 24 ವರ್ಷದ ಯುವತಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ಲು. ಕಾಲೇಜು ಮುಗಿದ ಬಳಿಕ ಆಕಾಂಕ್ಷ ಟ್ಯೂಷನ್ ಮಾಡ್ತಿದ್ದರ ಬಗ್ಗೆ ತಿಳ್ಕೊಂಡ ಗೌರವ್ ತನಗೂ ಕ್ಲಾಸ್ ಮಾಡ್ತೀರಾ ಅಂತ ಆಕಾಂಕ್ಷ ಹತ್ರ ಕೇಳಿದ್ದ. ಅದಕ್ಕೆ ಈ ಆಕಾಂಕ್ಷ ಎಲ್ಲ ಸ್ಟೂಡೆಂಟ್ಸ್ ಹತ್ರ 10,000ವನ್ನ ತಗೋತೀನಿ, ನೀನು ಅಷ್ಟು ಕೊಟ್ರೆ ನಿನಗೂ ಟ್ಯೂಷನ್ ತಗೋತೀನಿ ಅಂತ ಅಂದಿದ್ಲು. ಇದೇ ವಿಚಾರವನ್ನ ಗೌರವ್ ತನ್ನ ಪೋಷಕರ ಹತ್ರ ಹೇಳ್ತಿದ್ದಂತೆ ಗೌರವ್ ತಂದೆ ತಾಯಿ ಮಗನಿಗೆ ಬೇಡ ಅನ್ನದೆ 10,000 ಹಣವನ್ನ ಕೊಟ್ಟಿದ್ರು. ಬಳಿಕ ಗೌರವ್ ಮಾರನೇ ದಿನವೇ ಆಕಾಂಕ್ಷ ಹತ್ರ ಟ್ಯೂಷನ್ಗೆ ಜಾಯಿನ್ ಆಗಿದ್ದ. ಆಕಾಂಕ್ಷಾಗೆ ಅದಾಗಲೇ ಮದುವೆಯಾಗಿತ್ತು. ಈಕೆಯ ಗಂಡ ಬೇರೊಂದು ಊರಿನಲ್ಲಿ ಕೆಲಸ ಮಾಡ್ತಾ ತಿಂಗಳಿಗೆ ಒಂದೋ ಎರಡೋ ಸಲ ಮನೆಗೆ ಬಂದು ಹೋಗ್ತಿದ್ದ. ಇದ್ದೊಬ್ಬ ಮಗಳನ್ನು ತನ್ನ ತಂದೆ ತಾಯಿ ಹತ್ರ ಬಿಟ್ಟಿದ್ದ ಆಕಾಂಕ್ಷ ಇಂದೋರ್ನಲ್ಲಿ ಒಬ್ಬಳೇ ಇರ್ತಾ ಕೆಲಸಕ್ಕೆ ಹೋಗ್ತಾ ಒಂಟಿ ಜೀವನವನ್ನ ನಡೆಸ್ತಿದ್ಲು. ಆಕಾಂಕ್ಷ ಹತ್ರ ಗೌರವ್ ಸೇರಿದಂತೆ ಒಟ್ಟು 16 ಜನ ವಿದ್ಯಾರ್ಥಿಗಳು ಟ್ಯೂಷನ್ಗೆ ಬರ್ತಿದ್ರು. ಗೌರವ್ ಹೈಟು ಪರ್ಸನಾಲಿಟಿ ನೋಡಿ ಹೆಣ್ಮಕ್ಕಳು ಅವನ ಹಿಂದೆ ಬೀಳ್ತಿದ್ರು. ಹೀಗೆ ಟ್ಯೂಷನ್ಗೆ ಬರ್ತಿದ್ದ ಶೀತಲನ್ನು ಆಗ ತಾನೇ ಬಲಿತಿದ್ದ ಯುವತಿ ಜೊತೆ ಗೌರವ್ಗೆ ಪರಿಚಯವಾಗಿತ್ತು. ಕೆಲವೇ ದಿನಗಳಲ್ಲಿ ಇಬ್ರು ಲವ್ ಅಲ್ಲಿ ಬಿದ್ದಿದ್ರು. ಇಬ್ರು ಟ್ಯೂಷನ್ ಅಲ್ಲಿ ಜೊತೆ ಜೊತೆಯಾಗಿ ಕೂತ್ಕೋತಿದ್ರು. ಇವರ ಕ್ಲೋಸ್ನೆಸ್ ನೋಡಿ ಆಕಾಂಕ್ಷೆಗೆ ಬೆಂಕಿ ಇಟ್ಟಂತಾಗಿತ್ತು. ಕಾರಣ 19 ವರ್ಷಕ್ಕೆ ಗೌರವ್ 25 ವರ್ಷದ ಯುವಕನಂತೆ ಕಾಣ್ತಿದ್ದ. ಅವನ ಮೈಮಾಟಕ್ಕೆ ಆಕಾಂಕ್ಷ ಸಹ ಮನಸೋತಿದ್ಲು. ಆದ್ರೆ ಗೌರವ್ ಮಾತ್ರ ಟೀಚರ್ ಕಡೆ ಗಮನ ಕೊಡದೆ ಬೇರೊಬ್ಬಳು ಯುವತಿ ಜೊತೆ ಕ್ಲೋಸ್ ಆಗಿ ಇರೋದನ್ನ ನೋಡಿ ಟೀಚರ್ಗೆ ಸಹಿಸಿಕೊಳ್ಳೋಕೆ ಆಗಿರ್ಲಿಲ್ಲ. ಇದೇ ಕೋಪದಲ್ಲಿ ಆಕಾಂಕ್ಷ ಶೀತಲ್ ತಂದೆಗೆ ಫೋನ್ ಮಾಡಿ ನಿಮ್ಮ ಮಗಳು ಟ್ಯೂಷನ್ ನೆಪದಲ್ಲಿ ಒಬ್ಬ ಹುಡುಗನನ್ನ ಲವ್ ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ಲು. ಇದರಿಂದ ಶೀತಲ್ ತಂದೆ ಅವಳನ್ನ ಟ್ಯೂಷನ್ಗೆ ಕಳಿಸೋದು ನಿಲ್ಲಿಸಿ ಅವಳ ಮೊಬೈಲ್ನು ಸಹ ಕಿತ್ಕೊಂಡಿದ್ದ. ಗೌರವ್ ಹಾಗೂ ಶೀತಲ್ದು ಬೇರೆ ಬೇರೆ ಕಾಲೇಜು ಆಗಿದ್ದ ಕಾರಣ ಇಬ್ರು ನಾನೊಂದು ತೀರಾ ನೀನೊಂದು ತೀರಾ ಅನ್ನುವಂತಾಗಿದ್ರು. ಇದೇ ಗ್ಯಾಪಲ್ಲಿ ಟೀಚರ್ ಗೌರವ್ ಮನಸ್ಸನ್ನ ಬದಲಾಯಿಸಿದ್ಲು. ನಿಮ್ಮ ಅಪ್ಪ ಅಮ್ಮ ಅಷ್ಟು ಕಷ್ಟಪಟ್ಟು ನಿನ್ನನ್ನ ಓದಿಸ್ತಿದ್ದಾರೆ, ನೀನು ನೋಡಿದ್ರೆ ಲವ್ ಅಂತ ಓಡಾಡ್ಕೊಂಡು ನಿನ್ನ ಓದಿನ ಕಡೆ ಗಮನ ಕೊಡ್ತಿಲ್ಲ ಅಂತ ಬುದ್ಧಿ ಮಾತು ಹೇಳಿದ್ಲು. ಟೀಚರ್ ಮಾತು ಕೇಳಿದ ಗೌರವ್ಗೆ ತಾನು ತಪ್ಪು ಮಾಡಿದ್ದೀನಿ, ಲೆಕ್ಚರರ್ ಹೇಳ್ತಿರೋದು ನಿಜ ಅಂತ ಅನಿಸಿತ್ತು. ಇನ್ನು ಪ್ರತಿದಿನ ಟ್ಯೂಷನ್ ಮುಗಿದು ಎಲ್ಲಾ ಸ್ಟೂಡೆಂಟ್ಸ್ ಮನೆಗೆ ಹೋದ್ರು ಆಕಾಂಕ್ಷ ಮಾತ್ರ ಗೌರವ್ನ ಏನೋ ಒಂದು ನೆಪ ಹೇಳಿ ಮನೆಯಲ್ಲೇ ಇರಿಸಿಕೊಳ್ತಿದ್ಲು. ಅಂಗಡಿಯಲ್ಲಿ ರೇಷನ್ ತಂದ್ಕೊಡು, ಅದು ಮಾಡು ಇದು ಮಾಡು ಅಂತ ಗೌರವ್ ಹತ್ರ ಆಕಾಂಕ್ಷ ಕೆಲಸ ಮಾಡಿಸಿಕೊಳ್ತಿದ್ಲು. ಅಲ್ಲದೆ ಅಡಿಗೆ ಮಾಡಿ ಇಬ್ರು ಒಟ್ಟಿಗೆ ಊಟ ಮಾಡಿದ ಬಳಿಕವೇ ಗೌರವ್ ಮನೆಗೆ ಹೋಗ್ತಿದ್ದ.
ಅದೊಂದು ದಿನ ಗೌರವ್ಗೆ ಕಾಲ್ ಮಾಡಿದ್ದ ಆಕಾಂಕ್ಷ, ನಿನಗೆ ಸ್ಪೆಷಲ್ ಕ್ಲಾಸ್ನ ಹೇಳ್ಕೊಡ್ತೀನಿ, ಒಂದೆರಡು ಟಾಪಿಕ್ ಪಕ್ಕ ಎಕ್ಸಾಮ್ಗೆ ಬರುತ್ತೆ, ಈ ವಿಷಯವನ್ನ ಯಾರಿಗೂ ಹೇಳದೆ ಮನೆಗೆ ಬಾ ಅಂತ ಕರೆಸಿಕೊಂಡಿದ್ಲು. ಇತ್ತ ಗೌರವ್ ಮನೆಗೆ ಬರ್ತಿದ್ದಂತೆ ಅವನನ್ನ ಪಕ್ಕದಲ್ಲೇ ಕೂರಿಸಿಕೊಂಡು ಪಾಠ ಮಾಡಿದ್ಲು. ಆದ್ರೆ ಪಾಠ ಮಾಡೋ ನೆಪದಲ್ಲಿ ಗೌರವ್ಗೆ ಆಗಾಗ ಮೈಕೈ ಟಚ್ ಮಾಡ್ತಾ ಅವನ ದೇಹದಲ್ಲಿದ್ದ ಎಳೆ ಕಾಮನಾಡಿಗಳನ್ನ ಆಕಾಂಕ್ಷ ಕೆರಳಿಸ್ತಿದ್ಲು. ಗೌರವ್ ಎಷ್ಟೇ ಕಂಟ್ರೋಲ್ ಮಾಡ್ಕೊಂಡ್ರು ಟೀಚರ್ ಕೊಡ್ತಿದ್ದ ದೇಹ ಸ್ಪರ್ಶಕ್ಕೆ ಗೌರವ್ ಒದ್ದಾಡಿ ಹೋಗಿದ್ದ. ಟೀಚರ್ ಬೇರೆ, ಸುಮ್ನೆ ಯಾಕ್ ಬೇಕು ಅಂತ ತನ್ನನ್ನ ತಾನು ಕಂಟ್ರೋಲ್ ಮಾಡಿಕೊಳ್ತಿದ್ದ. ಹೀಗೆ ಗೌರವ್ ತನ್ನನ್ನ ತಾನು ಕಂಟ್ರೋಲ್ ಮಾಡಿಕೊಳ್ಳಲಾಗದೆ ಚಡಪಡಿಸ್ತಿದ್ರೆ ಆಗ್ಲೇ ಆಕಾಂಕ್ಷ ಸದ್ದಿಲ್ಲದೆ ಗೌರವ್ ಹತ್ರ ನೀನಂದ್ರೆ ನನಗೆ ಇಷ್ಟ ಅಂತ ಬಾಯಿ ಬಿಟ್ಟು ಹೇಳ್ಬಿಟ್ಟಿದ್ಲು. ಇವಳ ಮಾತನ್ನ ಕೇಳಿದ್ದ ಗೌರವ್ ಒಂದು ಸೆಕೆಂಡ್ ಶಾಕ್ ಆಗಿದ್ದ. ಆ ಶಾಕ್ನಲ್ಲಿ ನಿಮಗೆ ಮದುವೆಯಾಗಿದೆ, ಗಂಡ ಕೂಡ ಇದ್ದಾನೆ, ನನ್ನ ಹೇಗೆ ಲವ್ ಮಾಡ್ತೀರಾ ಅಂತ ಪ್ರಶ್ನೆ ಮಾಡಿದ್ದ. ಆದ್ರೆ ಆಕಾಂಕ್ಷ ನನಗೆ ಮದುವೆಯಾಗಿ 4 ವರ್ಷ ಆಯ್ತು, ನನ್ನ ಗಂಡ ನನ್ನ ಒಂದು ದಿನವೂ ನನ್ನನ್ನು ಸುಖವಾಗಿ ನೋಡ್ಕೊಂಡಿಲ್ಲ, ಅದಕ್ಕೆ ನೀನು ಕಾಲೇಜಲ್ಲಿ ಟ್ಯೂಷನ್ಗೆ ಬರ್ತೀನಿ ಅಂತಿದ್ದಂತೆ ಸರಿ ಅಂದಿದ್ದೆ, ಯಾಕಂದ್ರೆ ನಿನ್ನ ನೋಡಿದ ದಿನವೇ ನನಗೆ ಲವ್ ಎಟ್ ಫಸ್ಟ್ ಸೈಟ್ ಆಯ್ತು ಅನ್ನೋ ಸತ್ಯವನ್ನ ಆಕಾಂಕ್ಷ ಬಾಯ್ಬಿಟ್ಟಿದ್ಲು. ಅಲ್ಲದೆ ಎಲ್ಲರ ಹತ್ರ 10,000 ಫೀಸ್ನ ತಗೋತೀನಿ, ನೀನಂದ್ರೆ ನನಗೆ ತುಂಬಾ ಇಷ್ಟ, ನೀನು 5,000 ಕೊಡು, ಉಳಿದಿದ್ದು ನಿನ್ನ ಖರ್ಚಿಗೆ ಇಟ್ಕೋ ಅಂತ ಆಕಾಂಕ್ಷ ಅಂದಿದ್ಲು. ಸುಖಕ್ಕೆ ಸುಖ, ಕಾಸಿಗೆ ಕಾಸು ಅಂತಿದ್ದಂತೆ ಗೌರವ್ ಆಕಾಂಕ್ಷ ಆಫರ್ನ ಓಕೆ ಅಂದಿದ್ದ. ಅದೇ ದಿನ ಗೌರವ್ ಕೈ ಹಿಡಿದಿದ್ದ ಟೀಚರ್ ನಾನು ಕೇಳಿದ್ದು ನೀನು ಕೊಟ್ರೆ ನೀನು ಕೇಳಿದ್ದು ನಾನು ಕೊಡ್ತೀನಿ ಅಂತ ಹೇಳಿದ್ಲು. ನನಗೆ ನೀನು ಫೀಸ್ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ಸುಖ ಕೊಟ್ಟು ನನ್ನನ್ನು ತೃಪ್ತಿಪಡಿಸಿದ್ರೆ ಸಾಕು ಅಂತ ಆಕಾಂಕ್ಷ ಗೌರವ್ನ ಕೇಳ್ಕೊಂಡಿದ್ಲು. ಆಗ 10,000 ಹಣವನ್ನ ನಾನೇ ಖರ್ಚು ಮಾಡ್ಕೋಬಹುದು ಅನ್ನೋದನ್ನ ಯೋಚನೆ ಮಾಡಿದ ಗೌರವ್ ಟೀಚರ್ ಹೇಳಿದ ಮಾತಿಗೆ ಸರಿ ಅಂದಿದ್ದ. ಹೀಗೆ ಗೌರವ್ ಓಕೆ ಅಂದಿದ್ದೆ ತಡ, ಆಕಾಂಕ್ಷ ಗೌರವ್ನ ಅಪ್ಪಿ ಮುದ್ದಾಡಿದ್ಲು. ಗೌರವ್ ಕೈನ ಹಿಡಿದು ಸೀದಾ ರೂಮ್ಗೆ ಕರ್ಕೊಂಡು ಹೋದವಳೆ 19 ವರ್ಷದ ಹುಡುಗನ ಮುಂದೆ ಬಟ್ಟೆ ಬಿಚ್ಚಿ ಬೆತ್ತಲಾಗಿದ್ಲು. ಗೌರವ್ಗೆ ಅದು ಮೊದಲ ಅನುಭವವಾಗಿದ್ರು ಆಕಾಂಕ್ಷಾನ ಮಿಲನದ ಉತ್ತುಂಗಕ್ಕೆ ಏರಿಸಿದ್ದ. ಇದರಿಂದ ಆಕಾಂಕ್ಷಾಗೆ ತನ್ನ ಬಹುದಿನಗಳಿಂದ ತಡೆದಿಟ್ಟುಕೊಂಡಿದ್ದ ಕಾಮದ ಬಿಸಿ ಉಕ್ಕಿ ಹರಿದು ಬಳಿಕ ಅದು ತಣ್ಣಗಾಗಿತ್ತು. ತನ್ನ ಜೀವನದಲ್ಲಿ ಮರೆಯಲಾರದ ಅನುಭವ ಅಂದು ಒಂದೇ ದಿನ ಸಿಕ್ಕಂತಾಗಿತ್ತು. ಆ ದಿನ ಆಕಾಂಕ್ಷ ತೀಟೆ ತೀರಿಸಿದ್ದ ಗೌರವ್ಗೆ ಆ ಮಧುರ ಕ್ಷಣಗಳು ಪ್ರತಿದಿನ ಬೇಕು ಅಂತ ಅನಿಸಿತ್ತು. ಹೀಗೆ ಕಾಲೇಜು ಮುಗೀತಿದ್ದಂತೆ ಗೌರವ್ ಸೀದಾ ಆಕಾಂಕ್ಷ ಜೊತೆ ಬೆಡ್ರೂಮ್ನ ಸೇರಿಕೊಳ್ತಿದ್ದ. ಟ್ಯೂಷನ್ ಶುರುವಾಗೋದಕ್ಕೂ ಮೊದಲು ಒಂದು ಸಲ, ಟ್ಯೂಷನ್ ಆದ್ಮೇಲೆ ಮತ್ತೊಂದು ಸಲ ಇಂಗ್ಲಿಷ್ ಟೀಚರ್ ಜೊತೆ ಬಯಾಲಜಿ ಪಾಠವನ್ನು ಗೌರವ್ ಕಲೀತಿದ್ದ. ಹಾಲಿಗೆ ಮೊಸರು ಹಾಕಿದ್ರೆ ಹೆಪ್ಪಾಗುತ್ತೆ, ವಯಸ್ಸಲ್ಲಿರೋ ನನಗೆ ನೀನು ಸುಖ ಕೊಡದಿದ್ರೆ ತಪ್ಪಾಗುತ್ತೆ ಅಂತ ಪ್ರತಿದಿನ ಆಕಾಂಕ್ಷ ಗೌರವ್ ಜೊತೆ ಬೆತ್ತಲಾಗಿ ಕಾಮಕೇಳಿಯಲ್ಲಿ ಮುಳುಗಿ ತೇಲ್ತಿದ್ಲು. ಆಕಾಂಕ್ಷ ಹಾಗೂ ಗೌರವ್ ದೈಹಿಕವಾಗಿ ಒಂದಾದಾಗ್ಲೆಲ್ಲ ಗೌರವ್ ಇವರ ಮಧುರದ ಗಳಿಗೆಗಳನ್ನ ಆಕಾಂಕ್ಷೆಗೆ ಗೊತ್ತಾಗದಂತೆ ರೆಕಾರ್ಡ್ ಮಾಡಿಟ್ಟುಕೊಳ್ತಿದ್ದ. ಹೀಗೆ ದಿನಕ್ಕೆ 2-3 ಸಲದಂತೆ ಗೌರವ್ ಹತ್ರ 60ಕ್ಕೂ ಹೆಚ್ಚು ವಿಡಿಯೋಗಳು ಅವನ ಮೊಬೈಲ್ನಲ್ಲಿ ಭದ್ರವಾಗಿದ್ವು. ಹೀಗೆ ರೆಕಾರ್ಡ್ ಆದ ವಿಡಿಯೋಗಳನ್ನೆಲ್ಲ ಗೌರವ್ ಅವನ ಲ್ಯಾಪ್ಟಾಪ್ನಲ್ಲಿ ಸೇವ್ ಮಾಡಿಟ್ಟುಕೊಳ್ತಿದ್ದ. ಆದ್ರೆ ಇವನ ಗ್ರಹಚಾರ ಕೆಟ್ಟು ಅದೊಂದು ದಿನ ಆಕಾಂಕ್ಷ ಅಚಾನಕ್ಕಾಗಿ ಗೌರವ್ ಮೊಬೈಲ್ನ ನೋಡಿದ್ಲು. ಈ ವೇಳೆ ಇಬ್ಬರ ರಸಭರಿತ ವಿಡಿಯೋಗಳನ್ನು ನೋಡಿ ಬೆಚ್ಚಿ ಬಿದ್ದಿದ್ಲು.
ಏನಿದೆಲ್ಲ, ಇದನ್ನೆಲ್ಲ ಮೊಬೈಲ್ನಲ್ಲಿ ಯಾಕಿಟ್ಕೊಂಡಿದೀಯಾ, ಮೊದಲು ಡಿಲೀಟ್ ಮಾಡು ಅಂತ ಆಕಾಂಕ್ಷ ಗಲಾಟೆ ತೆಗೆದಿದ್ಲು. ಆಕಾಂಕ್ಷ ಗರಂ ಆಗ್ತಿದ್ದಂತೆ ಗೌರವ್ ಮೊಬೈಲ್ನಲ್ಲಿದ್ದ ಎಲ್ಲಾ ವಿಡಿಯೋಗಳನ್ನ ಡಿಲೀಟ್ ಮಾಡಿದ್ದ. ಆದ್ರೆ ಯಾವಾಗ ಗೌರವ್ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಳ್ಳೋಕೆ ಶುರು ಮಾಡಿದ್ನೋ ಅಂದಿನಿಂದ ಆಕಾಂಕ್ಷ ನಿಧಾನವಾಗಿ ಗೌರವ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡಿದ್ಲು. ಆದ್ರೆ ಟೀಚರ್ ಜೊತೆಗಿನ ಕಾಮಕೇಳಿಗೆ ಕಟ್ಟಪ್ಪನಂತೆ ಕಟ್ಟು ಬಿದ್ದಿದ್ದ ಗೌರವ್ ಟೀಚರ್ ತನ್ನನ್ನ ಅವಾಯ್ಡ್ ಮಾಡ್ತಿರೋದನ್ನ ಸಹಿಸಿಕೊಳ್ಳೋಕೆ ಆಗದೆ ನೊಂದು ಹೋಗಿದ್ದ. ಇದೇ ಪ್ರಶ್ನೆಯನ್ನ ಆಕಾಂಕ್ಷಾಗೆ ಕೇಳಿದ್ದ. ಇನ್ಮೇಲೆ ನಮ್ಮಿಬ್ಬರ ನಡುವೆ ಯಾವುದೇ ರಿಲೇಶನ್ಶಿಪ್ ಇಲ್ಲ, ಇಲ್ಲಿಗೆ ಎಲ್ಲದಕ್ಕೂ ಬ್ರೇಕ್ ಹಾಕಬೇಕು ಅಂತ ಆಕಾಂಕ್ಷ ಅಂದಿದ್ಲು. ಆದ್ರೆ ಗೌರವ್ ಮಾತ್ರ ನಿನ್ನ ಬಿಟ್ಟು ನನ್ನಿಂದ ಇರೋದಕ್ಕೆ ಆಗೋದಿಲ್ಲ, ನಂದು ಡಿಗ್ರಿ ಕಂಪ್ಲೀಟ್ ಆಗ್ತಿದ್ದಂತೆ ಮದುವೆಯಾಗೋಣ, ನಿನ್ನ ಗಂಡನಿಗೆ ಡೈವರ್ಸ್ ಕೊಡು ಅಂತ ಗೌರವ್ ಪೀಡಿಸ್ತಿದ್ದ. ಆದ್ರೆ ಆಕಾಂಕ್ಷ ಏನೊಂದು ರಿಯಾಕ್ಟ್ ಮಾಡದೆ ಸುಮ್ಮನಿದ್ಲು. ಕೊನೆಗೆ ಇವಳ ವರ್ತನೆಗೆ ಬೇಸತ್ತ ಗೌರವ್ ಅದೇ ಕೊರಗಿನಲ್ಲಿ ತನ್ನ ಲ್ಯಾಪ್ಟಾಪ್ನಲ್ಲಿದ್ದ ಆಕಾಂಕ್ಷ ಬೆತ್ತಲೆ ವಿಡಿಯೋಗಳನ್ನ ಒಂದೊಂದಾಗಿ ವಾಟ್ಸಪ್ ಮಾಡಿದ್ದ. ಹೀಗೆ ಮೆಸೇಜ್ ಕಳಿಸಿದವನು, ನೀನು ನನಗೆ ಸುಖ ಕೊಟ್ರೆ ಸರಿ, ಇಲ್ಲದಿದ್ರೆ ಈ ವಿಡಿಯೋನ ನಿನ್ನ ಗಂಡನಿಗೆ ಕಳಿಸ್ತೀನಿ, ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲೂ ಹಾಕ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ದ. ಗೌರವ್ ಕೊಟ್ಟ ಶಾಕ್ಗೆ ಏನ್ ಮಾಡಬೇಕು ಅನ್ನೋದು ಗೊತ್ತಾಗದೆ ಆಕಾಂಕ್ಷ ಸ್ಥಿತಿ ಬಾಣಲೆಯಿಂದ ಬೆಂಕಿಗೆ ಬಿದ್ದಂತಾಗಿತ್ತು. ಗೌರವ್ ಬ್ಲಾಕ್ ಮೇಲ್ ಮಾಡಿದ ಬಳಿಕ ಬಲವಂತವಾಗಿ 5 ತಿಂಗಳ ಕಾಲ ಆಕಾಂಕ್ಷ ಅವಳ ಬೆತ್ತಲೆ ದೇಹದ ಬಿಸಿ ಅಪ್ಪುಗೆಯನ್ನ ಗೌರವ್ಗೆ ಧಾರೆ ಎರೆದಿದ್ಲು. ಕೊನೆಗೆ ಗೌರವ್ ಕಾಟ ಸಹಿಸಿಕೊಳ್ಳೋಕೆ ಆಗದೆ ಆಕಾಂಕ್ಷ ಇನ್ಮೇಲೆ ಇದನ್ನೆಲ್ಲ ನಿಲ್ಲಿಸ್ಬಿಡು, ಇಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೆದರಿಸಿದ್ಲು. ಆದ್ರೆ ಗೌರವ್ ಮಾತ್ರ ಇವಳ ಮಾತಿಗೆ ತಲೆ ಕೆಡಿಸಿಕೊಂಡಿರ್ಲಿಲ್ಲ. ಅಲ್ಲದೆ ಟೀಚರ್ ಜೊತೆಗಿನ ರಿಲೇಶನ್ಶಿಪ್ ಬಗ್ಗೆ ತನ್ನ ಫ್ರೆಂಡ್ಸ್ ಹತ್ರನೂ ಹೇಳ್ಕೊಂಡು ತನ್ನದೇ ವಿಡಿಯೋಗಳನ್ನ ಫ್ರೆಂಡ್ಸ್ಗೂ ತೋರಿಸಿದ್ದ. ಇದನ್ನೆಲ್ಲ ನೋಡಿದ ಇವನ ಸ್ನೇಹಿತರು ಸಹ ತಮಗೂ ಒಂದು ಚಾನ್ಸ್ ಕೊಡಿಸು ಅಂತ ಗೌರವ್ನ ಕೇಳ್ಕೊಂಡಿದ್ರು. ಇದೇ ವಿಷಯವನ್ನ ಗೌರವ್ ಟೀಚರ್ ಹತ್ರ ಹೇಳಿದ್ದ. ಇದರಿಂದ ಕೆರಳಿದ ಆಕಾಂಕ್ಷ ಗೌರವ್ ಕಪಾಳಕ್ಕೆ ಬಾರಿಸಿದ್ಲು. ಮಾರನೇ ದಿನವೇ ಗೌರವ್ ವಿರುದ್ಧ ರೇಪ್ ಕೇಸ್ ಹಾಗೂ ಬ್ಲಾಕ್ ಮೇಲ್ ಕೇಸ್ನ ದಾಖಲಿಸಿದ್ಲು. ಆಗ ಸೀದಾ ಗೌರವ್ ಮನೆಗೆ ಬಂದಿದ್ದ ಪೊಲೀಸರು ಅವನ ಮೊಬೈಲ್ ಹಾಗೂ ಲ್ಯಾಪ್ಟಾಪ್ ನಲ್ಲಿದ್ದ ವಿಡಿಯೋ ಫೋಟೋಗಳನ್ನೇ ಸಾಕ್ಷಿಯಾಗಿ ತಗೊಂಡು ಅವನನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ರು. ಇತ್ತ ಮಗ ಮಾಡಿದ ಕೆಲಸಕ್ಕೆ ಗೌರವ್ ತಂದೆ ತಾಯಿ ಕಣ್ಣೀರು ಹಾಕ್ತಾ ಆಕಾಂಕ್ಷ ಕಾಲಿಗೆ ಬಿದ್ದಿದ್ರು. ನಮ್ಮ ಮಗ ಮಣ್ಣು ತಿನ್ನೋ ಕೆಲಸವನ್ನ ಮಾಡ್ಬಿಟ್ಟಿದ್ದಾನೆ, ಅವನ ಜೀವನ ಹಾಳಾಗುತ್ತೆ, ನೀನೇ ಅವನನ್ನ ಕಾಪಾಡಬೇಕು ಅಂತ ಅಂಗಲಾಚಿದ್ರು. ಇದರಿಂದ ಹೋಗ್ಲಿ ಪಾಪ ಅಂತ ಆಕಾಂಕ್ಷ ಕೇಸ್ನ ವಾಪಸ್ ತಗೊಂಡಿದ್ಲು. ಆದ್ರೆ ಇಲ್ಲಿ ಪೊಲೀಸರು ಕೇಸ್ ವಾಪಸ್ ತಗೊಳ್ಳೋದಕ್ಕೂ 3 ಲಕ್ಷ ಹಣವನ್ನ ಡಿಮ್ಯಾಂಡ್ ಮಾಡಿದ್ರು. ಅಂತಹ ಕಷ್ಟದ ಸ್ಥಿತಿಯಲ್ಲೂ ಸಹ ಗೌರವ್ ಪೋಷಕರು ಪೊಲೀಸರಿಗೆ 45,000 ಹಣವನ್ನ ಕೊಟ್ಟಿದ್ರು. ಆದ್ರೆ ಅಲ್ಲಿಗಾಗ್ಲೇ ಎಲ್ಲವೂ ಕೈಮೀರಿ ಹೋಗಿತ್ತು. ಈ ಸುದ್ದಿ ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿತ್ತು. ಸಂಬಂಧಿಕರು ಹಾಗೂ ಸ್ನೇಹಿತರು ಗೌರವ್ನ ನೋಡಿ ನಗಾಡೋಕೆ ಶುರು ಮಾಡಿದ್ರು. ಮಗ ಮಾಡಿದ ಕೆಲಸಕ್ಕೆ ಇವನ ತಂದೆ ತಾಯಿ ಕಣ್ಣೀರು ಹಾಕ್ತಿದ್ರು. ಇದರಿಂದ ತೀವ್ರವಾಗಿ ಮನನೊಂದ ಗೌರವ್ ಒಂದು ನಿರ್ಧಾರಕ್ಕೆ ಬಂದಿದ್ದ. ಟ್ಯೂಷನ್ಗೆ ಸೇರಿದ ದಿನದಿಂದ ಹಿಡಿದು ಪೊಲೀಸ್ ಸ್ಟೇಷನ್ ವರೆಗೂ ಎಲ್ಲವನ್ನ ಗೌರವ್ ಪೊಲೀಸರಿಗೆ ರೆಕಾರ್ಡ್ ಮೂಲಕ ತಿಳಿಸಿದ್ದ. ಬಳಿಕ 19 ವರ್ಷ ವಯಸ್ಸಿಗೆ ದುಡುಕಿನ ನಿರ್ಧಾರಕ್ಕೆ ಕೈ ಹಾಕಿದ್ದ. ಟೀಚರ್ನಿಂದ ಮೋಸವಾದ್ರೂ ಈ ಸಮಾಜ ತನ್ನನ್ನೇ ಅಪರಾಧಿಯಂತೆ ನೋಡ್ತಿದ್ದ ಕಾರಣ ಕಳೆದ ವರ್ಷ ಆಗಸ್ಟ್ 6ರಂದು ಗೌರವ್ ಆತ್ಮಹತ್ಯೆಗೆ ಶರಣಾಗಿದ್ದ. ಇದು ಇಂದೋರ್ನ ಮತ್ತಷ್ಟು ಶೇಕ್ ಮಾಡಿತ್ತು. ಬಳಿಕ ಪೊಲೀಸರು ಆಕಾಂಕ್ಷಳನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸ್ತಿದ್ದಂತೆ ಅವಳು ಸಹ ನಿಜವನ್ನ ಬಾಯ್ಬಿಟ್ಟಿದ್ಲು. ಆದ್ರೆ ಇಲ್ಲಿ ಗೌರವ್ ನನ್ನ ಸಾವಿಗೆ ನಾನೇ ಕಾರಣ ಅಂತ ಬರೆದಿದ್ರಿಂದ ಆಕಾಂಕ್ಷ ಈ ಕೇಸ್ನಿಂದ ಪಾರಾಗಿದ್ಲು.
ये चैट है उसकी,
वो खुद लड़की कह रही है मेरी ब्रा के बटन खोल।
वो फिर मैं करूँगी जब पता चलेगा।
मैं ऑफिस में थी, मुझे फ़ोन ला के बोलता दीदी ऐसी ऐसी बात है, एक लड़की है मुझे परेशान कर रही है, 11 महीने से मैं उसको जानता था और अब वो मुझे ब्लैकमेल कर रही है। हमारा अफेयर था, जो भी हुआ हमारा म्यूचुअल अंडरस्टैंडिंग से हुआ।
ಹೀಗೆ ಈ ಕೇಸ್ನಿಂದ ಪಾರಾದ ಆಕಾಂಕ್ಷಗೆ ಕರ್ಮ ಗಂಡನ ರೂಪದಲ್ಲಿ ವಾಪಸ್ ಬಂದಿತ್ತು. ಹೆಂಡತಿಯ ಮಂಚದಾಟ ಗಂಡನಿಗೆ ಗೊತ್ತಾಗಿ ಡೈವರ್ಸ್ ಬೇಕು ಅಂತ ಮೆಟ್ಟಿಲೇರಿದ್ದ. ಆಕಾಂಕ್ಷಳ ಕಾಮದಾಟ ಗೊತ್ತಾಗಿ ಕೋರ್ಟ್ ಇವರಿಬ್ಬರಿಗೂ ಡೈವರ್ಸ್ ಕೊಟ್ಟಿತ್ತು. ಅಲ್ಲದೆ ಆಕಾಂಕ್ಷ ಹತ್ರ ಇದ್ರೆ ಮಗು ಹಾಳಾಗುತ್ತೆ ಅಂತ ಮಗಳ ಸಂಪೂರ್ಣ ಜವಾಬ್ದಾರಿಯನ್ನ ತಂದೆಗೆ ವಹಿಸಿತ್ತು. ಅಲ್ಲದೆ ಇವಳು ಕೆಲಸ ಮಾಡ್ತಿದ್ದ ಕಾಲೇಜಿನಲ್ಲೂ ಇವಳನ್ನ ಕೆಲಸದಿಂದ ಕಿತ್ತೆಸೆದಿದ್ರು. ಜೊತೆಗೆ ಇವಳಿಗೆ ಯಾವ ಕಾಲೇಜಿನಲ್ಲೂ ಕೆಲಸ ಸಿಗದಂತೆ ಮಾಡಿದ್ರು. ಇನ್ನು ಈ ಕೇಸ್ ಇವತ್ತಿಗೂ ವಿಚಾರಣೆ ಹಂತದಲ್ಲಿದ್ದು ಇಲ್ಲಿ ತಪ್ಪು ಯಾರದ್ದು ಅನ್ನೋದನ್ನ ಪೊಲೀಸರು ಇವತ್ತಿಗೂ ತನಿಖೆ ನಡೆಸ್ತಾನೆ ಇದ್ದಾರೆ. ಇನ್ನು ಈ ಸ್ಟೋರಿಯಲ್ಲಿ ತಪ್ಪು ಯಾರ್ದು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ WhatsApp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.